ನಮಸ್ಕಾರ, ಇವತ್ತು ಒಂದು ಬ್ಯೂಟಿಫುಲ್ ಟಿಪ್ಸ್ ನೋಡಿ. ನಿಮ್ಮ ಮುಖದ ಮೇಲೆ ಮೊಡವೆಗಳು, ಕಪ್ಪು ಕಲೆಗಳು ಇದ್ದರೆ ಇದನ್ನು ಟ್ರೈ ಮಾಡ್ಬೋದು. ನೋಡ್ತಾ ನೋಡ್ತಾ ನಿಮ್ಮ ಹೊಳಪು ನೋಡಿ ನೀವೇ ಶಾಕ್ ಆಗ್ತೀರಾ. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋದರೂ ಕೂಡ ಎಷ್ಟು ಖರ್ಚು ಮಾಡುವಂಥದ್ದು ಬದಲಾಗಿ ಸಿಂಪಲ್ಲಾಗಿ ಮನೆ ಮದ್ದು ಟ್ರೈ ಮಾಡಿದ್ರೆ ಸಾಕು, ನಮ್ಮ ಮುಖ ಎಷ್ಟು ಗ್ಲೋ ಬರುತ್ತೆ ಅಂತ ನೋಡ್ಬೋದು. ನಿಮ್ಮ ಮುಖದ ಮೇಲೆ ಮೊಡವೆಗಳ ಸಮಸ್ಯೆ, ಪಿಗ್ಮಿಟೇಷನ್, ನಿಮ್ಮ ಮುಖದ ಮೇಲೆ ಕಪ್ಪು ಕಪ್ಪು ಕಲೆಗಳು ಹಾಗೆ ಉಳಿದುಬಿಟ್ಟಿದ್ರೆ ಇದನ್ನು ಟ್ರೈ ಮಾಡ್ಬೋದು. ಒಂದೇ ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಮನೆ ಮದ್ದು ಸೂಪರಾಗಿ ರೆಡಿ ಮಾಡ್ಕೋಬೋದು. ನಮ್ಮ ಸ್ಕಿನ್ನಿಗಾಗಿ ತುಂಬಾ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಅದನ್ನು ನಾವು ಯಾವ ರೀತಿಯಾಗಿ ಬಳಕೆ ಮಾಡಬೇಕಂತ ಕೂಡ ಇವತ್ತಿನ ಮುಖಾಂತರ ಹೇಳಿಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಮನೇಲಿ ಆಲೂಗಡ್ಡೆ ಇದ್ದರೆ ಖಂಡಿತವಾಗಿ ತಗೊಳ್ಳಿ. ಇವಾಗ ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಮೇಲಿಂದ ಸಪ್ಪೆ ಪೂರ್ತಿಯಾಗಿ ತೆಕ್ಕೊಂಡು ತಗೋಬೇಕು. ನಮ್ಮ ಮುಖದ ಹೊಳಪು ಡಬಲ್ ಮಾಡುತ್ತೆ. ನಮ್ಮ ಮುಖದ ಮೇಲಿರುವಂಥ ಮೊಡವೆಗಳು ಕೂಡ ಯಾವ ರೀತಿಯಾಗಿ ರಿಮೂವ್ ಮಾಡುತ್ತೆ ಅಂತ ನೋಡ್ಬೋದು ನೀವು ಕೂಡ. ಇವಾಗ ನಿಮ್ಮ ಮುಖ ಚಳಿಗಾಲ ಸಮಯದಲ್ಲಿ ತುಂಬಾ ಡ್ರೈ ಆಗ್ತಾ ಹೋಗುತ್ತೆ. ನಿಮ್ಮ ಮುಖ ತುಂಬಾ ಚಳಿಗಾಲದಲ್ಲಿ ಡ್ರೈ ಆಗ್ತಾ ಇದ್ರೂ ಕೂಡ ಇದನ್ನು ಟ್ರೈ ಮಾಡಿದ್ರೆ ಸಾಕು, ನಮ್ಮ ಮುಖ ತುಂಬಾ ಚೆನ್ನಾಗಿ ಸಾಫ್ಟ್ನೆಸ್ ಬರುತ್ತೆ ಸ್ನೇಹಿತರೆ. ಇವಾಗ ಆಲೂಗಡ್ಡೆ ಪೂರ್ತಿಯಾಗಿ ತುರ್ಕೊಂಡು ತೊಗೊಂಡಾಯಿತು. ಒಂದು ಆಲೂಗಡ್ಡೆ ಇದ್ದರೆ ಸಾಕು, ನಮ್ಮ ಸ್ಕಿನ್ನಿಗೆ ಬೇಕಾಗುವಷ್ಟು ರೆಡಿಯಾಗುವಂಥದ್ದು. ಇವಾಗ ನೋಡಿ, ಆಲೂಗಡ್ಡೆ ಸಪ್ಪೆ ಪೂರ್ತಿಯಾಗಿ ತುರ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು ತುರಿಯ ತೊಗೋಬೇಕು. ನಾವು ಶುಂಠಿ ಗೀಚುವಂಥದ್ದು ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಕೂಡ. ನಾನು ಇವಾಗ ಒಂದು ಕೆಳಗಡೆ ಬೌಲ್ ಇಟ್ಕೊಂಡಿದ್ದೀನಿ, ಮೇಲೆ ಶುಂಠಿ ಗೀಚುವಂಥದ್ದು ತೊಗೊಂಡು ಚೆನ್ನಾಗಿ ಆಲೂಗಡ್ಡೆ ತುರ್ಕೊಂಡು ತಗೊಳ್ತಾ ಇದ್ದೀನಿ. ನಮಗೆ ಬೇಕಾಗುವಂಥದ್ದು ಏನಪ್ಪ ಅಂದರೆ ಆಲೂಗಡ್ಡೆ ರಸ ಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಆಲೂಗಡ್ಡೆ ರಸ ಎಷ್ಟು ಪವರ್ಫುಲ್ ಅಂದರೆ ಸ್ನೇಹಿತರೆ, ನೀವು ಸ್ವಲ್ಪ ಹೊತ್ತು ಆಲೂಗಡ್ಡೆ ಬಿಟ್ಟರೆ ಸಾಕು, ಪೂರ್ತಿಯಾಗಿ ಕಪ್ಪಾಗೋಗುತ್ತೆ. ಅದೇ ಆಲೂಗಡ್ಡೆ ನೀವು ನೀರಲ್ಲಿ ಇಟ್ಟರೆ ಎಷ್ಟು ಬಿಳುಪಾಗಿರುತ್ತಲ್ವ, ಅದೇ ನಮಗೆ ಆಲೂಗಡ್ಡೆ ಕೂಡ ನಮ್ಮ ಸ್ಕಿನ್ನಿಗೆ ನಾವು ಇದನ್ನು ಬಳಕೆ ಮಾಡಿದ್ರೆ ಸಾಕು, ನಮ್ಮ ಸ್ಕಿನ್ ಮೇಲಿರುವಂಥ ಪಿಗ್ಮಿಟೇಷನ್, ನಮ್ಮ ಮುಖದ ಮೇಲಿರುವಂಥ ಎಷ್ಟೇ ಡಸ್ಟ್ ಕುಟ್ಕೊಂಡ್ರೂ ಕೂಡ ಅದೆಲ್ಲನೂ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಯೂಸ್ ಮಾಡುವಂಥ ರೀತಿ ನೋಡ್ಕೊಂಡ್ಬಿಡಿ. ಒಂದು ಸರ್ತಿ ಎರಡು ಸರ್ತಿ ಇದನ್ನು ಟ್ರೈ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಮುಖದ ಹೊಳಪಿಗೆ ನೀವೇ ಶಾಕ್ ಆಗ್ಬೋದು. ಇವಾಗ ನೋಡಿ, ಆಲೂಗಡ್ಡೆ ತುರ್ಕೊಂಡು ತೊಗೊಂಡಿದ್ದೀನಿ. ಆಲೂಗಡ್ಡೆ ಇರುವಂಥ ರಸ ನಾನು ಇವಾಗ ತೆಗಿತಾ ಇದ್ದೀನಿ ನೋಡಿ. ನಮಗೆ ಬೇಕಾಗುವಂಥದ್ದು ಏನಪ್ಪ ಅಂದರೆ ಆಲೂಗಡ್ಡೆ ರಸ. ಸ್ವಲ್ಪ ಕೂಡ ನಮಗೆ ನೀರಿನ ಅವಶ್ಯಕತೆ ಬೇಕಾಗಲ್ಲ. ಆಲೂಗಡ್ಡೆ ಫ್ರೆಶ್ ಆಗಿರುವಂಥ ಆಲೂಗಡ್ಡೆಯಲ್ಲಿರುವಂಥದ್ದು ರಸ ಮಾತ್ರ ನಮಗೆ ಬೇಕು. ತುಂಬಾ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾನು ಆಲೂಗಡ್ಡೆಯಿಂದ ರಸ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಪೂರ್ತಿಯಾಗಿ ಆಲೂಗಡ್ಡೆಯಲ್ಲಿ ರಸ ನಮಗೆ ಸಿಕ್ಕಿರುವಂಥದ್ದು. ಎಷ್ಟು ಬೇಕಪ್ಪ ಅಂದರೆ ಆಲೂಗಡ್ಡೆಯಲ್ಲಿರುವಂಥ ರಸ ಒಂದು ಎರಡು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಆದರೆ ಸಾಕಾಗುತ್ತೆ ನಮಗೆ. ಇವಾಗ ಇದು ಒಂದೂವರೆ ಸ್ಪೂನಷ್ಟು ಆಗಿರುವಂಥದ್ದು ರಸ. ಇದನ್ನು ಪೂರ್ತಿಯಾಗಿ ನಾನೀಗ ಯಾವ ರೀತಿಯಾಗಿ ಫೇಸ್ ಪ್ಯಾಕಿಗೆ ರೆಡಿ ಮಾಡ್ತೀನಿ ಅಂತ ನೋಡಿ. ಇವಾಗ ಇದಕ್ಕೆ ನಾನು ಮುಲ್ತಾನಿ ಮಿಟ್ಟಿ ವೀಕ್ಷಕರೇ, ಮುಲ್ತಾನಿ ಮಿಟ್ಟಿ ಹಾಕೋದ್ರಿಂದ ನಮ್ಮ ಸ್ಕಿನ್ ಮೇಲಿರುವಂಥದ್ದು ಸಪ್ಪು ಕಪ್ಪು ಕಪ್ಪು ಗುಳ್ಳೆಗಳಿರುತ್ತೆ, ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರುತ್ತಲ್ವ, ಇದನ್ನು ಯೂಸ್ ಮಾಡಿದ್ರೆ ಸಾಕು, ನಮ್ಮ ಮುಖಕ್ಕೆ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಅದು ನಮ್ಮ ಮುಖದಲ್ಲಿರುವಂಥ ಏನೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಕೂಡ ಮುಲ್ತಾನಿ ಮಿಟ್ಟಿ ಖಂಡಿತವಾಗಿ ಸ್ಕಿನ್ನಿಗಾಗಿ ಬಳಸ್ತಾ ಇರ್ಬೋದು.
ನಿಮ್ಮ ಸ್ಕಿನ್ ಮೇಲೆ ಆಯಿಲಿ ಸ್ಕಿನ್ ಇದ್ದರೂ ಕೂಡ ಅದೆಲ್ಲನೂ ಕೂಡ ಆಯಿಲೆಲ್ಲ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ವೀಕ್ಷಕರೇ. ಇದನ್ನು ನೀವು ವಾರದಲ್ಲಿ ಎರಡು ಸರ್ತಿ ಆದರೂ ಫೇಸ್ ಪ್ಯಾಕಾಗಿ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇವಾಗ ಆಲೂಗಡ್ಡೆ ರಸ ಸಾಕಾಗಿಲ್ವಲ್ವ ನಿಮಗೆ, ಅದರಲ್ಲಿ ನಾನು ಇವಾಗ ಹಾಲು ಹಾಕ್ತಾಯಿದ್ದೀನಿ. ಹಸಿ ಹಾಲನ್ನು ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಸ್ಕಿನ್ನಿಗೆ ಬಳಸಬೇಕು. ಹಸಿ ಹಾಲು ನಮ್ಮ ಸ್ಕಿನ್ನನ್ನು ಕ್ಲೀನ್ಸಿಂಗ್ ಮಾಡುತ್ತೆ ಸ್ನೇಹಿತರೆ, ನಮ್ಮ ಮುಖವನ್ನು ಕ್ಲೀನ್ ಮಾಡ್ತಾ ಇರುತ್ತೆ. ಹಾಗಾಗಿ ಹಸಿ ಹಾಲನ್ನು ಬಳಕೆ ಮಾಡಿ. ಇವಾಗ ಹಾಲು ಕೂಡ ಹಾಕಿದ್ದೀನಿ. ಹಾಲು ಹಾಕಿ ಪರ್ಫೆಕ್ಟಾಗಿ ಕ್ರೀಮ್ ಥರ ರೆಡಿ ಮಾಡ್ಕೊಂಡು ತಗೊಳ್ತೀನಿ. ಇದೇ ಕ್ರೀಮ್ ನಾವು ಹೊರಗಡೆ ಪಾರ್ಲರ್ನಲ್ಲಿ ಹೋದರೂ ಕೂಡ ಎಷ್ಟು ಚೆನ್ನಾಗಿ ನಮಗೆ ಯೂಸ್ ಮಾಡಲ್ಲ. ಅದು ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿ ನಮಗೆ ಪಾರ್ಲರ್ದವರು ಹಚ್ಚಿ ಕಳಿಸ್ತಾರೆ. ಅದ್ರ ಬದಲಾಗಿ ನಾವು ನ್ಯಾಚುರಲ್ ರೀತಿಯಾಗಿ ಮಾಡಿರುವಂಥ ಕ್ರೀಮ್ಗಳು ಮನೆಯಲ್ಲಿ ಯೂಸ್ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ ಹಾಳಾಗೋದಿಲ್ಲ. ಹಾಗೆ ನಮ್ಮ ಸ್ಕಿನ್ ಮೇಲೆ ಇರುವಂಥ ಸಮಸ್ಯೆ ನಾವೇ ಕೂಡ ಕಂಡು ಹಿಡಿದು ನಾವು ಎಲ್ಲ ಬ್ಯೂಟಿಫುಲ್ ಟಿಪ್ಸ್ಗಳನ್ನು ಯೂಸ್ ಮಾಡ್ಬೋದು. ಇವಾಗ ಯಾರ್ಯಾರ ಸ್ಕಿನ್ ಆಯಿಲಿ ಇರುತ್ತೆ, ಯಾರ್ಯಾರ ಸ್ಕಿನ್ ಡ್ರೈ ಸ್ಕಿನ್ ಇರುತ್ತೆ, ಆಯಿಲಿ ಸ್ಕಿನ್ ಇರೋರು ಇದನ್ನು ಹಾಗೆ ಯೂಸ್ ಮಾಡಬೇಕು. ಡ್ರೈ ಸ್ಕಿನ್ ಇರೋರಿಗೆ ಮತ್ತೆ ಹೇಳ್ಕೊಡ್ತೀನಿ ಅದು ಯಾವ ರೀತಿ ಅಂತ ನೋಡಿ ನೀವು ಕೂಡ ಲಾಸ್ಟ್ವರೆಗೂ. ಇವಾಗ ಇದು ಈ ಪೂರ್ತಿಯಾಗಿ ಪೇಸ್ಟ್ ರೆಡಿ ಮಾಡಿಕೊಂಡು ಪರ್ಫೆಕ್ಟಾಗಿ ಕ್ರೀಮ್ ಥರ ರೆಡಿಯಾಗಿರುವಂಥದ್ದು. ಮುಲ್ತಾನಿ ಮಿಟ್ಟಿ ಕಲಿಸ್ತಾ ಇರುವಾಗ ಎಷ್ಟು ತಣ್ಣಗಿರುತ್ತೆ ಸ್ನೇಹಿತರೆ, ನೀವು ಕೇಳೋಕ್ಕೋಗ್ಬೇಡಿ. ನಮ್ಮ ಸ್ಕಿನ್ನಿಗೂ ಕೂಡ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ, ತಣ್ಣಗಾಗುತ್ತೆ ನಮ್ಮ ಸ್ಕಿನ್ ಕೂಡ. ನಮ್ಮ ಸ್ಕಿನ್ ಮೇಲಿರುವಂಥ ಎಲ್ಲರೂ ಕೂಡ ಡಸ್ಟ್ ಆಗಲಿ, ಪಿಗ್ಮಿಟೇಷನ್ ಆಗಲಿ ದಿನದಿಂದ ದಿನಕ್ಕೆ ಕಡಿಮೆ ಮಾಡ್ತಾ ಹೋಗುತ್ತೆ. ಕಪ್ಪು ಕಪ್ಪು ಕಲೆಗಳು ಕೂಡ ರಿಮೂವ್ ಮಾಡ್ತಾ ಹೋಗುತ್ತೆ. ನಿಮಗೆ ಆವಾಗಲೇ ಹೇಳಿದೆ ಸ್ನೇಹಿತರೆ, ನಿಮ್ಮ ಸ್ಕಿನ್ ಡ್ರೈ ಇದ್ದರೆ ಇದಕ್ಕೆ ಕೊಕೊನಟ್ ಕೊಬ್ಬರಿ ಎಣ್ಣೆ ಹಾಕಿ, ಇಲ್ಲ ನಿಮಗೆ ಸ್ಕಿನ್ ಆಯಿಲಿ ಸ್ಕಿನ್ ಇದ್ದರೆ ನೀವು ಕೊಬ್ಬರಿ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಇವೆರಡೂ ಕೂಡ ನಿಮ್ಮ ಸ್ಕಿನ್ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಇದನ್ನು ಯೂಸ್ ಮಾಡಬೇಕು. ಇವಾಗ ನಾನು ಗುಲಾಬ್ ಜೆಲ್ ತೊಗೊಂಡಿದ್ದೀನಿ. ಗುಲಾಬ್ ಜೆಲ್ ಮಾತ್ರ ಹಾಕೇ ಹಾಕಿ, ಯಾಕಂದರೆ ಗುಲಾಬ್ ಜೆಲ್ ಹಾಕೋದ್ರಿಂದ ನಮ್ಮ ಸ್ಕಿನ್ ಹೊಳಪು ಜಾಸ್ತಿ ಮಾಡುತ್ತೆ. ಹಾಗಾಗಿ ಗುಲಾಬ್ ಜೆಲ್ ಖಂಡಿತವಾಗಿ ಅದರಲ್ಲಿ ಬೆರೆಸ್ಕೊಳ್ಳಿ. ಇವಾಗ ನೋಡಿ, ಗುಲಾಬ್ ಜೆಲ್ ಕೂಡ ಹಾಕ್ತಾಯಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಹನಿ ನಾಲ್ಕರಿಂದ ಒಂದು ಐದು ಹನಿ ಅಷ್ಟು ಹಾಕಿದ್ದೀನಿ. ಈ ಗುಲಾಬ್ ಜೆಲ್ ಕೂಡ ಅದೇ ಪ್ರಮಾಣದಲ್ಲಿ ಹಾಕ್ಕೊಂಡು ತೊಗೊಂಡಿದ್ದೀನಿ. ಇದು ಕೂಡ ಪರ್ಫೆಕ್ಟಾಗಿ ಅದರಲ್ಲಿ ಮುಲ್ತಾನಿ ಮಿಟ್ಟಿಯಲ್ಲಿ ಪರ್ಫೆಕ್ಟಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ತಾನೇ ಇದೆ ನೋಡಿ. ಇದರಲ್ಲಿ ಆಲೂಗಡ್ಡೆ ರಸ ಹಾಕಿದ್ದೀವಿ, ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಸ್ನೇಹಿತರೆ, ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ನಮ್ಮ ಸ್ಕಿನ್ನನ್ನು ಹೊಳಪು ಜಾಸ್ತಿ ಮಾಡುತ್ತೆ. ಅದ್ರ ಜೊತೆಗೆ ಮುಲ್ತಾನಿ ಮಿಟ್ಟಿ, ಹಾಲು ಇವೆಲ್ಲನೂ ಕೂಡ ನಮ್ಮ ಸ್ಕಿನ್ನಿಗೆ ಒಳ್ಳೆ ರೀತಿಯಾಗಿ ಕೆಲಸ ಕೊಡುತ್ತೆ. ಹಾಗಾಗಿ ಇದನ್ನೆಲ್ಲ ಕೂಡ ಹಾಕಿರುವಂಥ ಫೇಸ್ ಪ್ಯಾಕ್ ರೆಡಿಯಾಗಿರುವಂಥದ್ದು. ಇದನ್ನು ನೀವು ಇವಾಗ ರಾತ್ರಿ ಹೊತ್ತಿಗೆ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರಷ್ಟು ಇಟ್ಕೊಂಡು ವಾಶ್ ಮಾಡಿದ್ರೆ ಸಾಕು. ನೋಡಿ, ನಾನು ಇವಾಗ ಇದು ಮುಖಕ್ಕೆ ಹಚ್ಕೊಂಡಿದ್ದೀನಿ, ಒಂದು ಹಾಫ್ ಆನ್ ಅವರಷ್ಟು ಬಿಟ್ಕೊಂಡು ವಾಶ್ ಮಾಡಿಬಿಡ್ತೀನಿ. ಖಂಡಿತವಾಗಿ ಇದೇ ರೀತಿ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ಕೊಳ್ಳಿ. ಹಾಗಿದ್ರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.